ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಾರಕಿಹೊಳಿ ಸಹೋದರರು ಲಿಂಗಾಯತ್ ಲೀಡರ್ಸ್ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿತಾ ಇರೋದು ಕಳೆದ 20 ವರ್ಷಗಳಿಂದ. ಇದು ಯಾರ ಗಮನಕ್ಕೂ ಬಂದಿರಲ್ಲ. ಒಂದೊಂದಾಗಿ ದಾಳವನ್ನು ಉಳಿಸ್ತಾ ಇದ್ದಾರೆ. ಈ ಹಿಂದೆ ತಮಗೆಲ್ಲ ಗೊತ್ತಿದೆ, ಪ್ರಿಯಾಂಕಾ ಜಾರಕಿಹೊಳಿನ ಇಲ್ಲಿ ಚಿಕ್ಕೋಡಿಗೆ ಸಂಸದರನ್ನಾಗಿ ಮಾಡಿ ಆಯ್ಕೆ ಮಾಡಿ ತಂದರು. ಇಲ್ಲಿ ಪ್ರಭಾಕರ್ ಕೋರೆ ಹೆಗಲ ಮೇಲೆ, ಮಹಾಂತೇಶ್ ಕವಟಗಿಮಠ ಹೆಗಲ ಮೇಲೆ ಬಂದೂಕಿಟ್ಟನ್ನು ಜೊಲ್ಲೆಯನ್ನು ಹೊಡೆದ್ರು. ಈಗ ಜೊಲ್ಲೆಯನ್ನು ತನ್ನ ಸ್ನೇಹಿತನಾಗಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇವರನ್ನು ಪರ್ಮನೆಂಟಾಗಿ ಚಿಕ್ಕೋಡಿಯಿಂದ ಸ್ಪರ್ಧೆ ಆಗದಂತೆ ತಡೆಗಟ್ಟೋದು ಅಂದರೆ DCC bank ಅಧ್ಯಕ್ಷ ಸ್ಥಾನವನ್ನು ಇವರು ಕೊಟ್ಬಿಡೋದು. ನಂತರ ನಿಪ್ಪಾಣಿ ಕ್ಷೇತ್ರದಲ್ಲಿ ಶಶಿಕಲಾ ಜೊಲ್ಲೆ ಮತ್ತೊಮ್ಮೆ ಆರಿಸ್ತರೋದು. ನಂತರ ಉತ್ತಮ್ ಪಾಟೀಲ್ ಪಾಪ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಆದ್ರೆ ಅವರಿಗೆ ಟಿಕೆಟ್ ಸಿಗೋದನೇ ಇಲ್ಲ. NCPಯಿಂದ ಮತ್ತೆ ಅವ್ರದ್ದು ಸ್ಪರ್ಧೆ ಮಾಡಬೇಕು ಅಂದ್ರೆ ಒಳ ಹೊಂದಾಣಿಕೆ ಇದೆ. ನಂತರ ತಮಗೆಲ್ಲ ಗೊತ್ತಿದೆ, ಅನೇಕ ಲಿಂಗಾಯತ್ ಲೀಡರ್ಗಳು, ಒಬ್ಬರಲ್ಲ ಇಬ್ಬರಲ್ಲ, ಅನೇಕ ಲಿಂಗಾಯತ್ ಲೀಡರ್ ಹೆಗಲ ಮೇಲೆ ಇಟ್ಟು ಇವರು ಬಂದೂಕು ಹೊಡ್ಕೋತಾ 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 ಈಗ ಸಾಮ್ರಾಜ್ಯವನ್ನೇ ಸ್ಥಾಪಿಸಾರೆ. ಈಗ ಲಿಂಗಾಯತ್ ಲೀಡರ್ ಇವ್ರ ಮುಂದೆನೇ ಕೈ ಕಟ್ಟಿ ಕುಳಿಯುವಂಥ ಪರಿಸ್ಥಿತಿ ಬಂದೆ. ಇನ್ನು ಪ್ರಭಾಕರ್ ಕೋರೆ ಅವರು ತಮ್ಮ ಏನು ಮಗಳಿಗೆ MLC ಸ್ಥಾನವನ್ನು ಕೊಡ್ತೇವೆ ಸ್ಥಳೀಯ ಸಂಸ್ಥೆಗಳಿಗೆ ಅಂತೇಳಿ ಅಲ್ಲೂ ಕೂಡ ಬಂದೂಕನ್ನು ಇಟ್ಟಿದ್ದಾರೆ. ಲಕ್ಷ್ಮಣ್ ಸವದಿ ಅವರು ತಾವಾಯಿತು, ತಮ್ಮಷ್ಟಕ್ಕೆ ತಾವಾಯಿತು, ಅವ್ರು ಹೆಗಲಿಗೆ ಕೊಡುವಂಥ ಪ್ರಶ್ನೆನೇ ಬರೋದಿಲ್ಲ. ನಂತರ AB ಪಾಟೀಲರು ಅವ್ರ ಹಿರಿಯರು, ಅವ್ರು ಇದಕ್ಕೆ ಕಿಮ್ಮತ್ತನ್ನು ಕೊಡೋದಿಲ್ಲ. ಇನ್ನು ರಮೇಶ್ ಕತ್ತಿ ಅವರು ಅವ್ರ ಹೆಗಲ ಮೇಲೆ ವಿದ್ಯುತ್ ಸಹಕಾರಿಯನ್ನು ಚುನಾವಣೆ ನಡೆದಿದೆ, ಅಲ್ಲೇ ಲಿಂಗಾಯತ ಲೀಡರ್ ಹೆಗಲ ಮೇಲೆ ಬಂದೂಕಿಟ್ಟು ಅದನ್ನು ರಮೇಶ್ ಕತ್ತಿಯನ್ನು ಹೊಡೆಯುವಂಥ ಪ್ಲ್ಯಾನ್ ಇದೆ ಅಂತ ಈರಣ್ಣ ಕಡಾಡಿ ಅವರು ಇಂಡಿಪೆಂಡೆಂಟ, ಅವ್ರ ಹೆಗಲಿನೂ ಕೊಟ್ಟಿಲ್ಲ. ವಿಶ್ವನಾಥ್ ವೈದ್ಯ ಈಗಾಗಲೇ ಕೊಟ್ಟು ಬಿಟ್ಟಿದ್ದಾರೆ. ದೊಡ್ಡಗೌಡರು ಅವ್ರನ್ನ ನಿಮಗೆ ನಾವು DCC bank ನಿರ್ದೇಶಕ ಮಾಡ್ತೇವೆ. ನಂತರ ಬಾಬಾ ಸಾಹೇಬ ಏನು ಶಾಸಕರಿದ್ದಾರೆ ಅವರಿಗೆ ಶಾಸಕ ಸ್ಥಾನವನ್ನು ಈಗಾಗಲೇ ಕೊಟ್ಟು ಬಿಟ್ಟಿದ್ದಾರೆ. ಇನ್ನು ಉಳಿದಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾನು ಹೆಗಲು ಕೊಡುವಂಥ ಪ್ರಶ್ನೆ ಬರೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಎಲ್ಲೆಲ್ಲಿ ಲಿಂಗಾಯತ್ ಲೀಡರ್ ಪ್ರಬಲ ಇದ್ದಾರೆ ಅವ್ರ ಹೆಗಲ ಮೇಲೆ ಇವರು ಬಂದೂಕಿಟ್ಟ ಹೊಡಿತಾನೆ ಇದ್ದಾರೆ. ಇವ್ರಿಗೆ ಗೊತ್ತಿಲ್ಲ. ಕೆಲವೊಂದು ಸಲ ಗಟ್ಟಿ ಹೆಗಲುಗಳನ್ನು ನೋಡ್ತಾರೆ. ಅಂದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕು, ಅಥವಾ ಆತ ವೋಟ್ ಬ್ಯಾಂಕ್ ಸೃಷ್ಟಿ ಮಾಡುವಂಥ ಒಬ್ಬ ನಾಯಕ ಇರಬೇಕು. ಅಂಥವನನ್ನು ಇವರು ಹುಡುಕಾಡಿ ಹುಡುಕಾಡಿ ಬಂದೂಕನ್ನಿಟ್ಟು ಹೊಡಿತಾನೆ ಬಂದಿದ್ದಾರೆ. ಅಂದೊಂದು ಒಂದೊಂದು ದಾಳವನ್ನು ಉಳಿಸ್ತಾನೆ ಬಂದಿದ್ದಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಮುಂದಿನ ಸಲ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಯಾಕಂದರೆ 18 ಶಾಸಕರು ಇವರು ಆಯ್ಕೆ ಮಾಡೇ ಮಾಡಿ ತರ್ತಾರೆ. ಅಲ್ಲಿ BJP ಜೊತೆಯಲ್ಲಿ ಒಳ ಹೊಂದಾಣಿಕೆ ಮಾಡ್ಕೋಬೇಕು, ಅಲ್ಲಿ ಒಳ ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ದಾರೆ. ನಂತರ ರಾಯಬಾಗದಲ್ಲಿ ಲಿಂಗಾಯತ್ ಲೀಡರ್ ಇಲ್ಲ, ನಂತರ ಖಾನಾಪುರದಲ್ಲಿ ಇಲ್ಲ, ನಂತರ ಕುಡ್ಚಿಯಲ್ಲಿ ಇಲ್ಲ, ಎಲ್ಲೆಲ್ಲಿ ಇಲ್ಲ ಅಲ್ಲೆಲ್ಲಿ ಬಿಟ್ಟು ಬಿಟ್ಟಿದ್ದಾರೆ. ಅಲ್ಲಿ ಕೆಲವು ಮರಾಠಿ ಮುಖಂಡರನ್ನ ಇಟ್ಟುಕೊಂಡು ಅಲ್ಲಿ ವೋಟ್ ಬ್ಯಾಂಕ್ ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಿಂದೆ ಸ್ವಲ್ಪ ಅಂತರದಲ್ಲಿ ಇವರು ಸತೀಶ್ ಜಾರಕಿಹೊಳಿ ಸೋತಿದ್ರು.
ಅದು ಸೋಲಬಾರ್ದಾಗಿತ್ತು. ಯಾಕಂದರೆ ಸತೀಶ್ ಜಾರಕಿಹೊಳಿ ಮಾಸ್ಟರ್ ಮೈಂಡ್ ಅವರು. ಅವ್ರೇನೋ ಒಮ್ಮೆ ಕೈ ಹಾಕಿದ್ರಂದರೆ ಅದನ್ನು ಬಿಡೋದೇ ಇಲ್ಲ. ಈಗ ಹುಕ್ಕೇರಿಗೆ ಅಲ್ಲಿ ಯಾರ ಹೆಗಲ ಮೇಲೆ ಬಂದೂಕಿಟ್ಟು ತಮ್ಮ ಮಗ ರಾಹುಲ್ ಜಾರಕಿಹೊಳಿನ ಆರಿಸ್ತಿರ್ತಾರೆ, ಕಾದು ನೋಡಬೇಕು. ಒಟ್ಟಾರೆ ಈ DCC bank ಇಲ್ಲಿ ಕೂಡ ಅನೇಕರ ಹೆಗಲ ಮೇಲೆ ಅನೇಕರ ಬಂದೂಕನ್ನು ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಸಹೋದರರು ಅದನ್ನೇ ಮಾಡ್ತಾರೆ. ಒಬ್ಬ ಇನ್ನೊಬ್ಬನ ಮೇಲೆ ಹೆಗಲ ಮೇಲೆ ಬಂದೂಕಿಟ್ಟರೆ ಇನ್ನೊಬ್ಬ ಇನ್ನೊಬ್ಬನ ಹೆಗಲ ಮೇಲೆ ಬಂದೂಕಿಡ್ತಾರೆ. ಇದು ಲಿಂಗಾಯತ ಲೀಡರ್ಗೆ ಅರ್ಥ ಆಗ್ತಾ ಇಲ್ಲ. ಇವರು ಗಪ್ಚುಪ್ಪಾಗಿ ಕನ್ನೇರಿ ಮಠದಲ್ಲಿ ಮೀಟಿಂಗ್ ಮಾಡೋದು, ಎಲ್ಲೇ ಒಂದು ಮೂಲೆಯಲ್ಲಿ ಕುಳಿತು ಮೀಟಿಂಗ್ ಮಾಡೋದೇ ನಡೆದಿದೆ. ಅನೇಕ ಲೀಡರ್ಗಳಿದ್ದಾರೆ, ಆ ಲೀಡರ್ಗಳಿಗೆ ಅದು ಗೊತ್ತಾಗ್ತಾನೇ ಇಲ್ಲ. ಹೀಗಾಗಿ ಸತೀಶ್ ಜಾರಕಿಹೊಳಿ ಈಗ ಪವರ್ಫುಲ್ ಇದ್ದಾರೆ. ಯಾರೇ ಬರಲಿ ಅವ್ರು ಏನು ಹೇಳ್ತಾರೆ, ನೀವು ಎಷ್ಟೇ ಸಭೆ ಸಮಾರಂಭ ಮಾಡಿರಿ, ಎಷ್ಟೇ ಜನರನ್ನು ಕೂಡಿಸ್ರಿ, ನಮಗೆ ಯಾವುದು ಫರಕನೆ ಬೀಳೋದಿಲ್ಲ, ಯಾವುದೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಎಲ್ಲ ಲೀಡರ್ಗಳನ್ನು ಹೊಡೆದು ಉಳಿಸಿಬಿಟ್ಟಿದ್ದಾರೆ. ಪಾಪ ಇವರಿಗೆ ಗೊತ್ತಾಗ್ತಾ ಇಲ್ಲ. ಅನೇಕ ಲೀಡರ್ಗಳಿದಾವೆ, ಅದನ್ನು ನಾವು ಮುಂದಿನ ಎಪಿಸೋಡಲ್ಲಿ ಹೇಳ್ತೇವೆ. ಯಾಕಂದರೆ ಚಿಕ್ಕ ಚಿಕ್ಕ ಲೀಡರ್ಗಳಿದ್ದರೆ ಅದಕ್ಕೆ TP ZP ಅಲ್ಲಿ ಸಮಾಧಾನ ಮಾಡ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮಾಡ್ತಾರೆ, ಅಲ್ಲಿ ಕೂಡ ಅವರ ಇನ್ನೊಬ್ಬರ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿತಾರೆ. ಅಂದ್ರೆ ಮೂರನೇ ಕನ್ನ ಏನಿದೆ, ಸತೀಶ್ ಜಾರಕಿಹೊಳಿ ಅವರು ಭಾಳ ಚಾಣಾಕ್ಷ ರಾಜಕಾರಣಿಯಾಗಿ ಪರಿವರ್ತನೆ ಹೊಂದಿದ್ದಾರೆ. ಮುಂದಿನ CM ಆಗೋದು ಗ್ಯಾರಂಟಿ, ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯನೇ ಇಲ್ಲ. ಯಾಕಂದರೆ ಇವರು 15-20 ಸೀಟ್ ತೆಗೆದುಕೊಂಡು ಬರ್ತಾರೆ. ನಂತರ ರಮೇಶ್ ಜಾರಕಿಹೊಳಿ ಅವರು BJPದಲ್ಲಿ ಕೂಡ ಅಲ್ಲಿ ಒಂದು 10 ಜನರನ್ನು ಹೊಡಿತಾರೆ. ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು 5-6 ಜನರು ಹೊಡಿತಾರೆ. ಅವಾಗ ಸರ್ಕಾರ ರಚನೆ ಮಾಡಬೇಕಾದ್ರೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು. ಇಲ್ಲಾಂದ್ರೆ ಇನ್ನೊಂದು ಪಕ್ಷದಲ್ಲಿ ಹೋಗಿ ಇವ್ರನ್ನ ಮುಖ್ಯಮಂತ್ರಿ ಮಾಡುವಂಥ ತಯಾರಿಯಲ್ಲೂ ಕೂಡ ಈಗಿದ್ದಾರೆ. ಇನ್ನು ಗೋಕಾಕ ಅಶೋಕ್ ಪೂಜಾರಿ, ನಿಮಗೇನಾದರೂ ಕಾಂಗ್ರೆಸ್ ಟಿಕೆಟ್ ಕೊಡ್ತೇವೆ ಅಂತ ತಂದರು, ಅದರ ಅಲ್ಲೇನಾಯ್ತು, ಅಲ್ಲಿ ಕೂಡ ಅವರನ್ನು ವ್ಯವಸ್ಥಿತವಾಗಿ ಸೋಲಿಸಿದರು. ನಂತರ ಅರವಾ ಕ್ಷೇತ್ರದಲ್ಲಿ ಈ ಹಿಂದೆ ಕೌಜಲಗಿ ಅವರಿಗೆ ಏನು ವಿರೋಧಿಗಳಿದ್ದರು, ಲಿಂಗಾಯತ ವಿರೋಧಿಗಳು, ಅವ್ರ ಹೆಗಲ ಮೇಲಿಟ್ಟು ಅವರನ್ನು ಹೊಡಿಸಿದರು. ಅಂದ್ರೆ ಮೀಸಲು ಕ್ಷೇತ್ರ ಇಲ್ಲ, ಅದು ಸಹಿತ ಬಾಲಚಂದ್ರ ಜಾರಕಿಹೊಳಿ ಅಲ್ಲಿ ಆರಿಸಿ ಬಂದರು. ಇನ್ನು ಅಶೋಕ್ ಪಟ್ಟಣ ಅವರು ನಮಗೆ ಹೆಗಲಕ್ಕ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಈಗ 18 ಕ್ಷೇತ್ರದಲ್ಲಿ ಇದೇ ಆಗಿದೆ. ಬೆಳಗಾವಿ ಉತ್ತರ ಆಗಲಿ ದಕ್ಷಿಣ ಆಗಲಿ ಇದೇ ಪರಿಸ್ಥಿತಿ ಇದೆ. ಅಭಯ್ ಪಾಟೀಲ್ ಮಾತ್ರ ಅವರು ನನಗೆ ಇದಕ್ಕೆ ಲಿಂಗಾಯತರಿಗೆ ಏನು ಸಂಬಂಧ ಇಲ್ಲ, ನಾನೊಬ್ಬ ಹಿಂದೂ ಅಂತೇಳಿ ಅವ್ರು ಅಡ್ಡಾಡ್ತಾ ಇದ್ದಾರೆ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಎಲ್ಲದರಲ್ಲಿ ಸಕ್ಸಸ್ ಆಗ್ತಾ ನಡೆದಿದ್ದಾರೆ. ಒಟ್ಟಾರೆ ಈ ಸಹೋದರರು ಲಿಂಗಾಯತ ಮುಖಂಡರ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿತಾ ಇದ್ದಾರೆ. ಇದೇ ಇವತ್ತಿನ ಎಪಿಸೋಡದ ಮುಖ್ಯ ಉದ್ದೇಶ ಆಗಿತ್ತು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.